ಕ್ಯಾ ಹುವಾ? ಚಿಪ್ಸ್ ಇಷ್ಟೇ ಇರೋದು ನೋಡಿ, ಚಿಪ್ಸ್ ಟೂ ತ್ರೀ ಒಬ್ಬೊಬ್ರು ಒಂದು.
ನೋಡೋರು.
ನೀ ಆಮೇಲೆ. ಹ್ಞೂ ಹ್ಞೂ ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾವು ಇವತ್ತು ನಾಗರ ಪಂಚಮಿ ಪರವಾಗಿ ಇವತ್ತು ಜೋಲೋ ಚಿಪ್ಸ್ ಚಾಲೆಂಜನ್ನು ಮಾಡ್ತಾಯಿದ್ದೀವಿ ಫ್ಯಾಮಿಲಿ ಎಲ್ಲ ಸೇರಿಕೊಂಡು. ಬನ್ನಿ, ಯಾರು ವಿನ್ನರ್ ಆಗ್ತಾರೆ ಆ ಚಿಪ್ಸನ್ನು ತಿಂದು ಅವರಿಗೆ ಪ್ರೈಸ್ ಇದೆ. ಮತ್ತು ನೋಡೋಣ ಯಾರು ಎಷ್ಟು ಟೈಮ್ವರೆಗೂ ಕಾಯ್ತಾರೆ ಅಂತ. Let's go, start ಮಾಡುವ ಬನ್ನಿ. ಯಾರು ತಿಂತೀರಿ ಹೇಳ್ರಿ?
ನಾನು ನಮ್ಮ ತಮ್ಮ ಬರ್ತಾನೀಗ.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಮ್ಮ ಬಂದ್ಮೇಲೆ ನಮ್ಮ ತಮ್ಮ, ನಾನು ಇನ್ನೂ ಗೊತ್ತಿಲ್ಲ ಯಾರು ಸಂಗಟ ಕುಟುಂಬ ಮಾಡಾಕತ್ತಾರ.
ಹ್ಞೂ ಏನದು? Jolo chips challenge.
Jolo Challenge.
Okay ಅಪ್ಪಾಜಿ.
ಮಾಮಾನು ಟ್ರೈ ಮಾಡ ಮಾಮಾನು ಟ್ರೈ ಮಾಡ್ತಾನ.
ಹಾಂ, ಎಲ್ರೇ ಚಲೋ ಓಪನ್ ಮಾಡುವ ಆಮೇಲೆ. ಹಲೋ ಗೈಸ್, ನಾವು ಇವತ್ತು ಚಾಲೆಂಜ್ ಮಾಡ್ತಾ ಇರೋದು ಇದು ಜೋಲೋ ಜೋಲೋ ನಾವು ಇವತ್ತು ಚಾಲೆಂಜ್ ಮಾಡ್ತಾ ಇದ್ದೀವಿ ಜೋಲೋ ಚಿಪ್ಸ್. ಇದು ಸಿಕ್ಕಾಪಟ್ಟೆ ಖಾರ ಇರ್ತದೆ. ಇದನ್ನ ಯಾರು ತಿಂತಾರೆ ನೋಡೋಣ. ನಮ್ಮ ಫ್ಯಾಮಿಲಿಯಲ್ಲಿ ಇವತ್ತು ಚಾಲೆಂಜ್ ಮಾಡಿ ನಾವು ನೋಡ್ತಾ ಇದ್ದೀವಿ. ಯಾರು ಐದು ನಿಮಿಷವರೆಗೂ ಇದನ್ನು ತಿಂದು ನೀರು ಕುಡಿಯೋದಿಲ್ವೋ ಅವರೇ ಲಾಸ್ಟ್ ವಿನ್ನರ್. ನೋಡೋಣ ಯಾರ್ಯಾರೆಲ್ಲ ರೆಡಿ ಆಗಿದ್ದಾರೆ ಈಗ ಚಾಲೆಂಜ್ಗೆ ಅಂತ. ಯಾರೆಲ್ಲ ರೆಡಿ ಆಗಿದ್ದೀರಿ?
ನಾನು, ಗೌಡ್ಯ, ನಮ್ಮ ಅಪ್ಪಾಜಿ.
ಒನ್ ಗೌಡ್ಯ, ಅಪ್ಪಾಜಿ. ಓಕೆ, ಈಗ ಈ ಚಿಪ್ಸನ್ನು ಓಪನ್ ಮಾಡುವ. ಇಷ್ಟೇ ಎಷ್ಟು ಇರ್ತದೆ, ಜಸ್ಟ್ ನೋಡೋಣ.
ಅಲ್ರಿ, ಯಾರಿಗೆ ಆಗೋದಿಲ್ಲ
ಆಮೇಲೆ ಯಾರು ತಿಂತಾರೆ ನೋಡುವ.
ಆಗಂಗಿಲ್ಲ ಅಂದ್ರೆ ತಿನ್ನೋದು.
ಆದ್ರೆ ಐನ್ ಪಾಂಚ್ ರೂಪಾಯಿ ಶೇರ್ನಾಗ.
ಓಕೆ, ಇದೊಂದು ಸಣ್ಣ ಚಿಪ್ಸ್
ಹಾ
ಹ್ಮ್
ಇಡುವ. ಬನ್ನಿ, ಒಂದು ಪ್ಲೇಟ್ ಹಾಕ್ಬೇಕಿತ್ತ ಅಂತ.
ಸೋತಾರ ಸೋತಾರ್ ಕೊಡ್ಬೇಕಾ?
ಹಾಂ,
ಅದೆಂತ ರೂಲ್? ಇವೇನ್ ನಡ್ದಾರ ಕೊಡ್ಬೇಕು ಅವ್ರ ನಮ್ ಕಡೆ.
ಸ್ಟಾಪ್ ಮಾಡ ಬಾಣ.
ಬನ್ನಿ ಬನ್ನಿ, ನಾವು ಕಟ್ಟಿಗೆ ಹೋಗ್ಕೊಂಡ್ ತಡಿಪ ಇಲ್ಲಿ.
ಇನ್ನೊಂದು ಚೇರ್ ತಗೊಂಡು ಹೋಗ್ಬೇಕಿತ್ತ ಅಲ್ಲಿ. ಬವಿ ರೋಡ್ ಬಾವಿ you want. ಇವರೆಲ್ಲರೂ ಚಾಲೆಂಜ್ಗೆ ರೆಡಿ ಆಗಿದ್ದಾರೆ.
ಅವ್ರವ್ರಿ
ಬನ್ನಿ, ಚಿಪ್ಸ್ ಅನ್ನು ಓಪನ್ ಮಾಡುವ.
ಮತ್ತ ಪ್ಲೇಟ್ ಹಿಂಗ್ ಹಿಡಿ, ಪ್ಲೇಟ್ ಹಿಡಿಯಲ್ಲ,
ಇಲ್ಲ ಇಲ್ಲ,
ಅದು ವಿಡಿಯೋ ನೋಡಿ ನೋಡಿ ತಲೆ
ಮತ್ ಬಿದ್ದಿದ್ದಿತ್ತದ.
ಜಸ್ಟ್
ವಿಡಿಯೋ ಮಾಡೋರ್ಗೆ
ಇದೇ ಒಂದು ಸಣ್ಣ ಚಿಪ್ಸ್ ಇಷ್ಟೇ ಇರೋದು ನೋಡಿ ಚಿಪ್ಸ್.
ಬಾ ನೋಡೋರು.
ಮಸಾಲಿನ ಕುಲ್ಲದು.
ಒಂದಾನದ ಅದ ಒಂದಾನ.
ಹಾ, ಇಷ್ಟೇ. ಹಾ, ಇಷ್ಟೇ ತಿಂದು ಐದು ನಿಮಿಷ.
ಅಯ್ಯ, ಅದ ಒಂದ ಆಟ
ಚಲೋ ಚಾಲೆಂಜ್ ಯಾರ್ಯಾರು ಎಷ್ಟು ತಿಂತಾರೆ ನೋಡುವ.
ಮುರ್ಕೊಬಿಟ್ಟಲ್ಲ.
ಇದನ್ನ ಈ ಕಡೆ ಸೈಡ್ ಇಡುವ.
ಮುರ್ಕೊಳ್ಳೆ ಸಣ್ಣದಕ್ಕೆ ಉಂಟು.
ಹಾ, ನಿಲ್ ನಿಲ್ ನಿಲ್ಲ. ಹಾ, ಬೇಡ ಬೇಡ. ಹ್ಮ್ ಮೂರೇ ಜನ ಈಗ ಚಾಲೆಂಜ್ಗೆ.
ಹ್ಮ್
ಯಾರು ತಿಂತೀರಿ ಮತ್ತೆ?
ನಾಲ್ಕನೇ ನೀನ ವಿಡಿಯೋ
ಇನ್ನ ನಾಲ್ಕು ಮಾಡ, ಹೋಗ್ ಹೋಗ.
ನೀ ಹೋಗು. ಹಾ,
ಫಂಕ್ಷನ್.
ನೀವು ಸ್ವಲ್ಪ ತಿನ್ನೋಣ.
ನಾ ಅಲ್ಪ
ಹಾಂ, ಓಕೆ ಬನ್ನಿ.
ಏ ನಾ ಈಗ ಆರಾಮಿಲ್ರಿ ನಂಗೆ, ಅದಕ್ಕೆ.
ಹಾಂ,
ಕೈ ಮೆಣಸ್ ತಿಂದ್ರ ಕ್ಲಿಯರ್ ಆಗತ್ ನಮ್ಮ ಅದು.
ಚಲೋ. ಹ್ಞೂ
ಹೌದಾ? ಸ್ವಲ್ಪ ತಿಂದ್ ನೋಡ್ರಿ ಮೆಣಸು.
ಮೂರ್
ಗೌಡ ರೆಡಿ ಇದ್ದಿಲ್ಲ ನೀನಾ?
ಮೂರ್ ಪೀಸ್.
ಹಾಂ, ಮೂರು ಪೀಸಾ?
ಏನ್ ಮಾಡೋಕಿ?
ಓಕೆ, let's go.
ನೀ ಕೈ ತೊಳ್ಕೊಳಕ ಆಮೇಲೆ ಸ್ವಚ್ಛದ
ಮಕ್ಕ ತಿಂದ್ರಿ.
ಹಾಂ, ಒಂದು ಎರಡು ಐತೆ. ನಿಮ್ಗೆ ಎಷ್ಟು ಆಗ್ತದೆ ಅಷ್ಟು ತಿನ್ನಿ.
ಗೌಡ್ಯ ಸ್ವಲ್ಪ ಕೊಡು, ಮತ್ತೆ ಒದ್ದಾಡ.
ಬಿಡು, ಅಷ್ಟು ಮುರಿಬೇಡ.
ಇಲ್ಲ, ನಿಮ್ಗೆ ಎಷ್ಟು ಬೇಕು ಅಷ್ಟು ತಿನ್ನಿರಿ.
ಹಂಗ ಆದ್ರ ಸರಿ ಬರಲ್ಲ ಅದು.
ಒಂದು ಇದು
ಈಕ್ವಲ್ ಇದ್ದಿದ್ ಕೊಡು.
ಮೂರು ಮಂದಿ ಮೂರು ಆಗ್ಬೇಕನ್ಬೆ.
ಇದು ಟೇಸ್ಟ್ ಮಾಡೋರ್ಗೆ, ಇದು ಇದು ಟೇಸ್ಟ್ ಮಾಡೋರ್ಗೆ ಒಬ್ಬೊಬ್ರು ಮೂರು ಜನನ ಒಂದೊಂದು.
ತಕೊ ಬಣ್ಣ, ತಕ ತಕ
ಓಕೆ, ಒನ್ ಟೂ ತ್ರೀ, ಒಬ್ಬೊಬ್ರು ಒಂದು. ನೀವು ಆಮೇಲೆ ಆಮೇಲೆ ಇದು ಚಾಲೆಂಜ್ ಮುಗಿಲಿ.
ತಕ
ಏ ಬಿಡಬೇ,
ಹ್ಞೂ
ಸ್ವಚ್ಛ ತಗೊಳ್ ಹುಡುಗಿ
ನೀ ಅದಕ್ಕ ಇದು ಮಾಡ್ತಿ?
ತಿಂತೀರಾ?
ಹುಡ್ರಿಗೆ ಇದು ಆಗಬಾರ್ದು.
ಹ್ಞೂ ಚಲೋ ನೋಡ್ಯಾ, ತಿಂತೀರಾ?
ಅವನಲ್ಲಿ ಅಂತ ಬರ್ಬೇಕು.
ಎಸ್.
ಎಲ್ಲಾರಿ ಪಾಠ ಎಲ್ಲಾರು ಒಂದ್ ತಗೊಂತೀವಿ
ಮಕ್ಕಳು ತಿನ್ನೋದು.
ಹಂಗ ಕುರುಮ್ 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 ತಿನ್ಬೇಕಾ?
ಮ್ಯಾಗ ಆ ಕಡೆ.
ವಾವ್.
ಹ್ಞೂ
ತಕೋಬೇಕಂತ.
ಹ್ಞೂ ಮೇಡಮ್,
ಸಂಧಿ ಆಕಿ ಸಾನೆ ಹಿಡಿಬೇಡ.
ಸರಿ ಸರಿ ಸಾನುವ
ಇದು ನಿಂದ ಒಟ್ಟಿಗೆ ಮೂರು ಚಿಪ್ಸ್ ಒಟ್ಟಿಗೆ ಎರಡು, ಅದೆರಡು
ಕಣ್ಣ
ಏ,
ನಿನಗೆ.
ಜೊತೆಯಲ್ಲಿ ಆತಾಗ.
ಆಕ ಅವ್ರ ದೊಡ್ಡದೈತಿನ ಅವ್ರದ್ದು ಸೇಮ್ ಐತಿ.
ಹಾಂ, ಇಲ್ಲ ಇಲ್ಲ, ಹಾಂ ತಿನ್ ತಿನ್ ತಿನ್, ಹಾಂ ತಿನ್ರಿ.
ಇಲ್ಲ, ಇದು ಸಣ್ಣದೈತಿ.
ಯಾವ್ದಂತ ಫಸ್ಟ್?
ಸ್ಟಾರ್ಟ್.
ಹಾ, ತಿನ್ರಿ.
ಒಬ್ಬೊಬ್ರು ಒಬ್ಬರು ತೋರ್ಸಿ. ಸಣ್ಣ ಪೀಸ್ ಇದು ಇದು. ಹಾಂ ಹಾಂ ತಿನ್ ತಿನ್.
ಇದು ಇದನ್ನ ತಿಂತ ಕಾವ್ಯ ಇಟ್ಟು ತಂದಾಳ ಆಟ.
ಹಾಂ, ಇದು ನಿಂಗೆ ಆಮೇಲೆ.
ಹ್ಮ್ ಮ್ಯಾಗ.
ಒಂದ್ ನಿಮಿಷ ಹಿಡಿ.
ಹೆಂಗಾಗ್ತದೆ? ಹಾಂ, ಯಾಕೆ ಅನಿಸ್ತದೆ ಗೌಡೆ? ಖಾರ ಇಲ್ಲಲ್ಲ?
ಹ್ಮ್
ಓಕೆ, ಆಗ್ತಿದೆ. ಒಂದು ಒಂದು ನಿಮಿಷ ಬಿಟ್ಟು ನಾಲ್ಕು ನಿಮಿಷ ಆದರೆ ಸ್ಟಾಪ್ ಮಾಡಿ. ಓಕೆ, ಟೈಮೇ ಟೈಮರ್ ಇಟ್ಟಿದ್ದೀವಿ ನಾವಿಲ್ಲಿ. ಈಗಾಗಲೇ ಒಂದು ಒಂದು ನಿಮಿಷ ಆಗಿಲ್ಲ. ಐ
ಸಾಕು ಬಿಡ, ಏನಾಗಿಲ್ಲ.
ಅಣ್ಣಲ್ಲ ಒಂದು ಸಣ್ಣ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಏಯ್, ಕ್ಯಾ ಹುವಾ ಮಮ್ಮ ಮಮ್ಮಿ? ಗೌಡ್ಯಾ ಹೆಂಗಿದೆ? ಖಾರ ಇಲ್ಲಲ್ಲ?
ಗೌಡ ಗೌಡ ಗೆದ್ದ.
ನೋಡಲ್ಲಿ.
ಭಾರಿ ಖಾರ ಐತ್ರಿ ಅದ.
ಅಣ್ಣ ತಿನ್ನಂಗಿಲ್ಲ ಸಕ್ರೆ ಐದು ನಿಮಿಷವರೆಗೂ.
ಐದು ನಿಮಿಷ ಮಟ.
ಹಾ ಇನ್ನೊಂದು ಪೀಸ್ ಇತ್ತು ನಿಂದ.
ಮಾಮ ಕೊಡ್ತಾನೆಲ್ಲ.
ಹಾಂ,
ಖಾರ ಭಯಂಕರ ಐತೆ.
ಗೌಡರಲ್ಲಿ
ಅಷ್ಟು ಇನ್ನಾದ್ರಲ್ಲ ಅವರು.
ಇನ್ನೂ ಇಲ್ಲ, ಟೈಮಿಂಗ್ಸ್ ಆಗಿಲ್ಲ, ಒಂದು ನಿಮಿಷ ಆಗಿದೆ ಅಷ್ಟೇ.
ತಡಿ ತಡ್ಕ. ಇರ್ತೈತಿ ನಾ ಬಿಡ. ತಿನ್ನಕತ್ತ ತಗೋ, ಬ್ಯಾಡ ನಿಮ್ಗೆ ಯಾರಿಗೆ.
ಏ ಸಣ್ಣ.
ನಾರ್ಮಲ್ ಕುಂತಾರ ಇಬ್ರು.
ಸಣ್ಣ ಸಣ್ಣ ಪೀಸ್ ಆಯ್ತದ.
ಹ್ಮ್
ಒಂದೊಂದು ಕಲ್ಕತ್ತಿ.
ಹಾಂ, ಅದಕ್ಕೆ ನಾ ಹೇಳಿದ್ದು
ಮಾಮಾಗ್ ದೊಡ್ಡ ಪೀಸ್ ಐತದ, ಮಾಮಾಗ್ ದೊಡ್ಡ ಪೀಸ್. ಮಾಮಾಗ್ ದೊಡ್ಡ ಈಕಿಗೆ ಸಣ್ಣ ಪೀಸ್ ಸಿಕ್ತ.
ಗೌಡೆಗೆ ಏನು ಮಾತೇ ಬರೋಲ್ಲ.
ಏನ್ ಮಾತಾಡ ನಾನು?
ಸ್ವಲ್ಪ ಹೊತ್ ಮಟ್ಟ ಮಾತಾಡಕ್ ಬರಲ್ಲ ಅಂತ ಅನ್ಸಿಂದ್ರ ಸ್ವಲ್ಪ ಹೊತ್ತು ನಾ
ಈಗ
ಹಾಂ, ಏ ಬೇಡ ಪೂರ್ಣಿಮಾ, ಬೇಡ.
ಏ ಆತ ಐದು ನಿಮಿಷ ತಿನ್ನ.
ಆಯ್ತಾ?
ಎಷ್ಟ ಟೈಮ್ ಆಯ್ತು ನೋಡು.
ಹ್ಞೂ, ಆಗಿಲ್ಲ, ಎರಡು ನಿಮಿಷ ಆಯ್ತು ಇನ್ನ.
ಹ್ಮ್ ಬರ್ನಿಂಗ್. ಅಪ್ಪಾಜಿ ಹೊಂಟ ಮಾತ್ ಮಜಾನ ಪಜಿ.
ಸ್ವಲ್ಪ ತಿಂದೀವಿ ನಾವು, ಭಾಳ ತಿಂದ್ರ.
ಒಂದ್ ಪೂರ್ತಿ ಯಾರಿಗೆ ತಿನ್ನಲ್ಲ.
ಕಮ್ಮಿ ಆಯ್ತಾ?
ಸಕ್ಕರೆ ಹೊಡ.
ಕಮ್ಮಿ ಆಯ್ತು ಅದು.
ನನ್ನ ಆಗಲೇ ಕಮ್ಮಿ ಆಗ್ತದೆ ಒಂದಡಿ ಕಡ್ ಕಡ್
ಏ ಹಂಗೆ ಮಾಡಂಗಿಲ್ಲ, ತಿನ್ಬೇಕು. ಅದು ನುಂಗ್ ಬಿಟ್ಟಿದ್ದ ನನಗೆ.
ಮತ್ತೆ ಕಡ್ದಿ ನಾನು ಕಡ್ ಕಡ್ ತೆಲಕ್ ಮ್ಯಾಟ.
ನಾನು ಬಾಯಾಗ ಕಡದ ಒಂದ್ ನಿಮಿಷ ಇಟ್ಕೊಂಡಿನಿ ನಾನು ಫುಲ್.
ಹ್ಞೂ, ಹಂಗೆ ನುಂಗ್ ಬ
ನುಂಗಿಲ್ಲ ನಾನು.
ಬರೀ ಮೆಣಸು ಐತಿ.
ಅವ ನುಂಗೆ ನಮ್ಗೆ ಗೊತ್ತಿತ್ತಲ್ಲ.
ನಾನ ಕಡ್ದ ಬಾಯಾಗ ಒಂದು ಒಂದು ನಿಮಿಷ ಫುಲ್ ಬ್ಯಾಗ್ ಆಗಿದ್ದು ನಾನು.
ನಾನು ಹಿಂಗ ಹಿಂಗ್ ಜಿಗದೀನಿ, ಆದ್ರ ನುಂಗಿದೆ ಲಗುನ.
ಹ್ಞೂ, ಕಮ್ಮಿ ಆಯ್ತಾ ಅಣ್ಣ?
ನಾನು ನುಂಗ್ಲಿಲ್ಲ ಅದನ್ನ.
ಕಮ್ಮಿ ಆತ.
ನಾನು ಫುಲ್ ಇಟ್ಕೊಂಡಿನಿ ಅದನ್ನ.
ತಿನ್ ತಿನ್ರಿ ಇಬ್ರು ಒಂದೊಂದು.
ಅಲ್ಲ, ಮೂರಾತ್ ನೋಡ.
ಮೂರು ನಿಮಿಷ ಆಯ್ತು, ಕಮ್ಮಿ ಆಯ್ತು, ಕಮ್ಮಿ ಆಯ್ತು. ಅದೇ ನಾನು ಹೇಳಿಲ್ಲ ಒಬ್ಬರೇ ತಿನ್ಬೇಕಂತೇಳಿ.
ಮೂರ್
ಆದ್ರ ಕಣ್ಣ ನೀರು ಬಂದವ್ರದ್ದಿಲ್ಲ ಇನ್ನು.
ಹೆಂಗಾರ ಇರ್ಲಿ, ಕಡ ನೀರ ಬರ್ಲಿ ಏನಾರ ಬರ್ಲಿ.
ಹೋಗಿ ಬಂದವ್ರ ಅವು ತಂದತ್ರಿ ಸಫರ್.
ಆತು. ಸ್ವಲ್ಪ ಹೊತ್ತು ಅಷ್ಟ ತಿಂದಾಗ ಅಷ್ಟ
ಕೊಡ್ಲ ನೀರು?
ಹ್ಮ್.
ಹ್ಮ್.
ಮತ್ತೆ ತಿನ್ಲಿಂದ ಯಾಕಂತಾರ.
ಏ ಒಂದು
ಬೂವ ನೋಡಿಲ್ಲ ಅದ.
ತಿಂದ್ರು ಒತ್ತಾಡಿ ಹೋಗ್ತಾರ.
ಬಾಬಾ ಔಟ್ ಔಟ್ ಗೌಡ್ಯ. ಪ್ರಾಚು ಪ್ರಾಚೀನ ಬರ್ತಾರ ಅವ್ರ.
ಅಲ್ಲಿ ಜಂಬು ಜಂಬು ಯಾವ ನಾನು ಇದನ್ನ ಮಾಡ್ಸಕತ್ತಿದ್ದೆ, ಜಳ ಐತಿ.
ನಿದ್ದೆ ಬಂತ.
ಏ
ಅಣ್ಣಾರ್ದು ಕೇಳ, ಹೆಂಗ ಅನಸ್ತಂದ ಅವ್ರನ್ನ ಕೇಳ.
ಅಯ್ಯ, ಅವ್ರ ಹೋಗಿ ಮಲ್ಗೆ ಆಯ್ತಾಗ್ಲಿ. ಹೆಂಗಿತ್ತೆ?
It's was too good, too good.
ಹಾಂ ಹಾಂ, ಇವ ನುಂಗಿ ಎಲ್ಲ ಅದು ಟೇಸ್ಟೇ ಬಂದಿಲ್ಲ ನಿನಗೆ.
ನಾನು ಅದ್ರ ನೋಡ, ವಿಡಿಯೋದಾಗ ನೋಡ.
ನೀನ ಮಾತಾಡಿ.
ನುಂಗ್
ಹೆಂಗೆ ನುಂಗಿ ಕುತ್ಕೊಂಡ್ಬಿಟ್ಟಿದ್ದಾನ ಅಲ್ಲ.
ತಿಂದ ನಾನು.
ಸಣ್ಣ
ಅದ್ರ ನೋಡ್.
ಅದೇ ವಿಡಿಯೋದ ನೋಡಿ ಗೊತ್ತಾಗತ್ತಲ್ಲ, ನೀ ಫಸ್ಟ್ ವಿಡಿಯೋ ಮಾಡಿದ್ದ.
ಗೊತ್ತಾಗ್ತದೆ. ಹಾಂ ಹೌದು, ನಿನ್ನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ತಿನ್ಬೇಕಾ ತಿನ್ಬಾರ್ದ ಬೇರೆಯವರು?
ಏ ಹಾ ತಿಂದ್ರೆ ನಡೀತದೆ, ಅದ್ರಾಗ ಏನಿಲ್ಲ ಅದ್ರಾಗ ಎಷ್ಟೇನು ಖಾರ ಗುಡ್.
ಬೇರೆಯವ್ರು ಹಾಂ ಅಷ್ಟೇನು ಖಾರ ಇಲ್ಲ. ಮತ್ತು ಜನ ಹೇಳ್ತಾರೆ ತುಂಬ ಖಾರ ಇರ್ತದೆ, ಯಾರು ತಿನ್ಬೇಡಿ ತಿನ್ಬೇಡಿ ಅಂತಾರೆ. ಹೆಂಗಿತ್ತು? ನೀನೇನು ಹೇಳ್ತಿ?
ಅದು ಇಡೇ ತಿನ್ಬೇಕು, ಫುಲ್ ಫುಲ್ ತಿನ್ಬೇಕು, ಹಾಫ್ ತಿನ್ಬಾರ್ದು.
ಹಾಂ ಒಬ್ರು ಹಾಂ ಆವಾಗೇನು ಮಜಾ ಇರಲ್ಲ ಅದು.
ಇಟ್ಟು ಇಟ್ಟು
ಹೆಂಗಿತ್ತು?
ಅವಾಗ ಬಿದ್ದು ಬಿದ್ದು ಮಣ್ಣಾಗ ಮಾಡ್ಕೊಂಡ್ ತಿಕ್ಕಂದ್ರೆ ಮಗ
ಸ್ವಲ್ಪ ಖಾರ ಅನ್ನಿಸ್ತು ಅಷ್ಟ, ಮತ್ತೇನಿಲ್ಲ.
ಹಾಂ ಕಣ್ಣೀರು ಬಂದು ಅಷ್ಟೇ. ಖಾರ ಖಾರ ಅನಿಸ್ಲಿಲ್ಲ, ಕಣ್ಣೀರು ಬಂದು ಅಷ್ಟೇ.
ಕರ್ನಾಗ ಇನ್ನೊಂದು
ಐದ್ ನಿಮಿಷ ತಡ್ಕೋಬಹುದು.
ಇಲ್ಲಿ ಬಿದ್ದು
ಹ್ಞೂ ಒಂದು ಒಂದು ಸಣ್ಣ ಪೀಸ್ ತಿಂದ್ರಲ್ಲ.
ಆಯ್ ಒಂದ್ ದೊಡ್ಡ ಪೀ ಫುಲ್ ಪೀಸ್ ತಿಂದ್ರ ತಡ್ಕನಕ್ ಆಗಲ್ಲ, ಸಣ್ಣ ಸ್ವಲ್ಪ ತಿಂದ್ರ ತಡ್ಕೋಬಹುದು.
ಹಾಂ
ಆದ್ರ ಉತ್ತರ ಕರ್ನಾಟಕ ಒಂದ್ ಜಾಸ್ತಿ ಖಾರ ತಿಂದ್ರ ತಡ್ಕೊಂತಾರ ಗ್ಯಾರಂಟಿ.
ಅಂತ ಯಾರು ತಿಂತಾರ ಅವ್ರು? ಮಾಮ ಮಕ್ಕಳು ಬಿಟ್ಟು ಎಲ್ಲ ಮಾಮನ್ ಕುದಿಸ್ಬೇಕತ್ತ. ಒನ್ ಟೂ ತ್ರೀ ಆಗ್ಬೇಕತ್ತ.
ನಾ ಮೊದಲೇ ಮೊದಲೇ ಬೇಡ ಅಂತ ಹೇಳಿದೆ ನಾನು, ನಂಗೆ ಆಗೋದಿಲ್ಲ.
ಯಾಕ
ಇದು ಮಾಡ್ಬಾರ್ದು.
ಇವ್ರು ನೋಡಿ ಹಾಗೆ ಸೈಡಿಗೆ ಸರ್ಕೊಂಡು ಇಬ್ರು ತಿನ್ನಲಿಲ್ಲ.
ಮತ್ ಮಾಮ ಇಬ್ರು ಮಜ್ಜೆ ಮಾಡ್ಬೇಕು.
ಫಸ್ಟಿಗೆ ನೋಡಿಲ್ಲಲ್ಲ ಟೇಸ್ಟ್ ಗೊತ್ತಾಯ್ತು ಮತ್ತೆ.
ಆಕಿನ ಆಕಿನ ರಿಯಾಕ್ಷನ್ ಬಾರಿ ಇರ್ತದ.
ಏ ಸಾನು
ರಿಯಾಕ್ಷನ್ ಬಾರಿ ಇರ್ತಿತ್ತು ಅಂತ ತಿಂದಿದ್ದ.
ಅದಲ್ಲ
ಸ್ಟಾರ್ಟಿಂಗ್
ಹಾ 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 ಮಾಡ್ಕೊಂತ ಪ್ರಾಚಿ.
ಒಬ್ರ ತಿನ್ಬೋದು ಮಾಮದ್ನ.
ಬಂದ್ರಿ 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 ಬಂದ್ರಿ. ಏ ತಿನ್ನೋದಾಕೈತಿ ಹುಚ್ಚೋದಂದೆ ತಿನ್ನ ತೇಳ್ತೇವ.
ಹಾಂ ಕಾಲು
ಏ ನಿನ್ನ ಅಯ್ಯೋ ನೋಡಿ, ಟಾಟಾ ಟಾಟಾ ಬಾಯ್ ಬಾಯ್ ಮಾಡ, ಬಾಯ್ ಬಾಯ್ ಮಾಡ ಮಾಡ
ಬಾಯ್ ಬಾಯ್ ಮಾಡ.
ಬಾಯ್ ಬಾಯ್.
ಬಾಯ್ ಬಾಯ್ ಹಾಯ್ ಅನ್ನು ಅನ್ನು ಹಾಯ್ ಹಾಯ್ ಮಾಡುವ ಮಾಡಂಗ ಮಾಡ ಸರಿ ಮಣಿಂಗ ಏ ಹಾಯ್ ಮಾಡು.
ಹಾಯ್ ಮಾಡ, ಹಾಯ್ ಮಾಡ.
ಆ ರಪ್ಪಕ್ಕ ಸವಾಲ್ ಮಾಡ್ತಾನ ಅದಕ್ಕೆ.
ಪ್ರಾಚಿಯ ಪ್ರಾಚಿ ಚಾಲು ಎಲ್ಲಿದ್ರು ಅವ್ರು ತೋರ್ಸ್ರಿ.
ಹಿಂಗೆ ಪ್ರಾಚಿ.
ಹ್ಞೂ ಹೇಳ್ರಿ. ಹಾಂ ಹಾಂ ಹೇಳಿ.
ಒನ್
ಹ್ಯಾಪಿ ನಾಗರ ಪಂಚಮಿ ಎಲ್ಲರಿಗೂ. ನಾವಿವತ್ತು ಚಾನಲ್ ಚಾಲೆಂಜ್ ಮಾಡಿದ್ದು ಯಾರು ವಿನ್ನರ್ ಆದಂತ ನಾವು ಹೇಳೋದಿಲ್ಲ, ಯಾಕಂದ್ರೆ ಎಲ್ಲರಿಗೂ ಇಷ್ಟಿಷ್ಟ ಬಂತದ್ದು, ಯಾರು ಕೂಡ ಅವ್ರಿಗೆ ಜಾಸ್ತಿ ಖಾರ ಅನ್ನಿಸ್ಲಿಲ್ಲ. ಒಂದನೇ ಒಬ್ಬರು ತಿಂದಿದ್ರೆ ಚೆನ್ನಾಗಿರ್ತಿತ್ತು, ಮಜಾ ಇರ್ತಿತ್ತು ನೋಡ್ಲಿಕ್ಕೆ ಅವ್ರ ಎಕ್ಸ್ಪ್ರೆಷನ್ ಎಲ್ಲ. ಸೊ ಯಾರು ಸ್ವಲ್ಪ ಸ್ವಲ್ಪ ತಿಂದು ಎಲ್ಲರೂ ಹೇಳ್ತಾರೆ ಖಾರನೇ ಇಲ್ಲ ಖಾರನೇ ಇಲ್ಲ ಅಂತ. ಸೊ ಈ ಚಾಲೆಂಜ್ ಕ್ಯಾನ್ಸಲ್ ಆಯಿತು, ಹಾಗಾಗಿ ಈ ಚಾಲೆಂಜ್ ವಿನ್ನರ್ ಯಾರು ಇಲ್ಲ. ಓಕೆ, ಒಬ್ಬೊಬ್ರು ಇದ್ದಿದ್ರೆ ವಿನ್ನರ್ ಇರ್ತಿದ್ದಲ್ಲ ಬುಜ್ಜಿ. ನಮ್ಮ ಗುಡ್ಡ ತಿಂತಾಳೆ ಹಾಗೆ ಸ್ವಲ್ಪ ಸ್ವಲ್ಪ ಅಲ್ಲ. ಪ್ರಾಚಿ ಅವ್ರಿಬ್ರು ಹಿಂಗೆ ಮಾಡ ಮಮ್ಮಿ.
ನೋಡಿದ್ರಲ್ಲ ನಮ್ಮದು ಚಾಲೆಂಜ್ ಒಂದು ಹೇಗಿತ್ತಂತ. ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದೆ.